ಹಾಕಿದ್ರೆ ಬೆಳೀತದೆ ಇಲ್ದ ಹೋದ್ರೆ ಬೆಳೆಯಲ್ಲ ಆದ್ರೆ ಕಾಡಲ್ಲಿ ನಮ್ಮ ಜಮೀನಲ್ಲಿ ಏನಾಯ್ತು ನಾವು ಅದೇ ತರ ಬಿಟ್ಟಿದೀವಿ ಬುಟ್ಟತ್ ಏನಾಯ್ತು ಹ್ಯೂಮಸ್ ಆಯ್ತು ನೋಡಿ ರೀಸೈಕಲ್ ಆಗಿ ತನಕ ತಾನಾಗೆ ಎಲ್ಲವೂ ಬರ್ತಾ ಇದೆ ಅದಕ್ಕೆ ಆಗ ನೋಡಿ ಕಂಪ್ನಿ ಮತ್ತೆ ಮತ್ತೆಲ್ಲ ಆಗಿ ಇವತ್ತು ಕಂಪ್ನಿ ಪರ ಬರೀ ಔಷಧಿ ಹೊಡೆಯೋದಾಗಿದೆ ಆದ್ರೆ ಕಾರ್ಡ್ ಯಾರು ಔಷಧಿ ಹೊಡಿತಾರೆ ಒಂದು ಇದೆ ಎಷ್ಟು ಉದ್ದ ಇದೆ ನೋಡ್ರಿ ತಗೊಂಡ್ರಿ ದಂಡ ಕಿಡಿಯಿದೆ ನೋಡ್ರಿ ಯಾಕೆಳ ಕಟ್ಟಿದ ಬೇಕಾಗಿರೋದು ಒಂದ್ ಹಸು ನೋಡಿ ನಾವು ರೈತರು ಅಂದ ಮೇಲೆ ಒಂದ್ ಹಸುನು ಇದ್ದೇ ಇರುತ್ತೆ ಇಲ್ಲ ಅಂದ್ರೆ ನಾವು ತಗೊಳ್ಳೋದು ಹಸು ಅಂತ ಅಂತೇಳಿ ನಾವು ಗೀ ರಸ ದೊಡ್ಡ ದೊಡ್ಡ ಏನು ತರಬೇಕಾಗಿಲ್ಲ ನಮ್ಮಲ್ಲಿ ಲೋಕಲಲ್ಲಿ ಇರುತ್ತೆ ಯಾವ ಯಾವ ಪ್ರದೇಶದಲ್ಲಿ ಯಾವ್ಯಾವ ಇರ್ತವೆ ಅದನ್ನೇ ತಗೊಂಡು ಒಂದು ಹಸ ಬಂಡವಾಳ ಇಲ್ಲೇನಪ್ಪ ಅಂದರೆ ಮುಖ್ಯವಾಗಿ ಈ ನಾಲ್ಕನ್ನ ತಿಳ್ಕೊಂಡಿರ್ಬೇಕು ಒಂದೇದು ಬೀಜಾಮೃತ ನೋಡಿ ಬೀಜಾಮೃತ ಮಾಡೋದೇನು ತಾವೆಲ್ಲ ಕೇಳಿರ್ಬೇಕು ಈಗ ಯೂನಿವರ್ಸ್ ಕಾ ಇದರಲ್ಲಿ ಯಾವತ್ತರಲ್ಲಿ ನಾವು ಬೇಸಾಯ ಮಾಡಬೇಕಾದ್ರೆ ಬೀಜ ಬೀಜನ ರಾಸಾಯನಿಕಲ್ಲಿ ಬೀಜ ಟ್ರೀಟ್ಮೆಂಟ್ ಅಂತ ಮಾಡ್ತಾರೆ ಬೀಜೋಪಚಾರ ಬೀಜೋಪಚಾರ ಇಂಗ್ಲೀಷಲ್ಲಿ ಟ್ರೀಟ್ಮೆಂಟ್ ಸಿ ಟ್ರೀಟ್ಮೆಂಟ್ ಅಂತ ಹೇಳ್ತಾರೆ ಕನ್ನಡದಲ್ಲಿ ಹೇಳ್ಬಿಟ್ರೆ ಗೊತ್ತಾಗ್ಬಿಡುತ್ತಾ ರೈತರಿಗೆ ಅಂದ್ಬಿಟ್ಟು ಸಿ ಟ್ರೀಟ್ಮೆಂಟ್ ಮಾಡ್ಬೇಕಲ್ರಿ ಅದನ್ನು ಕನ್ನಡದಲ್ಲಿ ನೋಡಿ ಪಾಳಕರೇ ಹೇಳಿದ್ರು ಬೀಜ ಉಪಚಾರ ಅಂತ ಆಗ ನಮಗೆ ನೋಡಿ ಬೀಜ ಉಪಚಾರ ಮಾಡಿದ್ರು ಏನು ನೋಡಿ ರಾಸಾಯನಿಕದಲ್ಲಿ ಫೋರೆಟ್ಟು ಬಯೋಸ್ಟಿನ್ ಪೌಡರು ಇವೆಲ್ಲವೇ ಮುನ್ನೂರಿಂದ ಒಂದು ಸಾವಿರ ಗಂಟ ಖರ್ಚು ಮಾಡಿಸ್ತಾರೆ ಒಂದು ಎಕರೆ ಬೀಜಕ್ಕೆ ಆದರೆ ಇಲ್ಲಿ ಜೀರೋ ಬಜೆಟ್ ಅಲ್ವಾ ನೋಡಿ ಇಲ್ಲೇನು ಮಾಡ್ತೀವಿ ಹತ್ತು ಕೆ ಜಿ ಐದು ಕೆ ಜಿ ಸಗಣಿ ಹ್ಞೂ ಐದು ಲೀಟ್ರ್ ಗಂಡ್ಲ ಐವತ್ತು ಗ್ರಾಮ್ ಸುಣ್ಣ ಒಂದು ಇಡೀ ಮಣ್ಣು ಇಪ್ಪತ್ತರಿಂದ ಐವತ್ತು ಲೀಟ್ರ್ ನೀರು ಇಷ್ಟನ್ನು ನಾವೇನು ಮಾಡ್ತೀವಿ ಹಾಕಿ ತಿರುಗಿಸ್ತೀವಿ ತಿರುಗ್ಸಿ ಒಂದು ರಾತ್ರಿ ಏಟ್ ಅವರ್ ಅದನ್ನು ಬಿಟ್ಟರೆ ನೋಡಿ ಮಾರನೇ ದಿನಕ್ಕೆ ಅದನ್ನು ನಾವು ಏನು ಬೀಜನ ಫಸ್ಟ್ ಏನಪ್ಪ ಅಂದರೆ ನಾವು ಆರೋಗ್ಯವಾದಂಥ ಬೀಜನ ಆಯ್ಕೆ ಮಾಡಿಕೊಂಡು ಅದನ್ನು ಬೀಜದಲ್ಲಿ ಆ ಆ ಬೀಜಾಮೃತದಲ್ಲಿ ಹದ್ದೋದು ಅದ್ದಿ ನೋಡಿ ತೆಂಗಿನ ಗಿಡ ಒಂದು ಐದು ನಿಮಿಷ ಅದ್ದಿ ಅದನ್ನು ನಾಟಿ ಮಾಡೋದು ಇನ್ನು ಬಾಳೆ ಕಂದು ಒಂದು ನಿಮಿಷ ಅದ್ದದು ನಾಟಿ ಮಾಡೋದು ಇನ್ನು ಯಾವುದೇ ಪೈರುಗಳಿರ್ತವಲ್ಲ ಭತ್ತದ ಪೈರ್ ಇರ್ಬೋದು ಯಾವುದೇ ಪೈರ್ನ ಅದು ನಿಮ್ಸ ಕಟ್ಲೇ ಇಲ್ಲ ನೋಡಿ ಅದ್ದಿ ಇನ್ನು ನಾಟಿ ಮಾಡೋದು ಮತ್ತು ಕಾಳುಗಳು ಹದ್ದಬಾರ್ದು ಅದನ್ನು ಅದನ್ನು ನೋಡಿ ಫಸ್ಟು ಯಾವುದೇ ರೋಗಗಳು ಬರಲ್ಲ ತಾವೆಲ್ಲ ಕೇಳಿರ್ಬೋದು ಬಾಳೆಗೆ ಬಂಚಿಟಪ್ಪ ಟಪ್ಪ ಅಂತ ಬರುತ್ತೆ ಕಬ್ಗೆ ಬಿಳಿ ಉಣ್ಣೆ ಫಂಗಸ್ಗಳು ಎಲ್ಲ ಏನೇನು ರೀತಿ ರೋಗಗಳಿದೆ ಅವೆಲ್ಲವನ್ನು ಕಂಟ್ರೋಲ್ ಮಾಡುವಂಥ ಶಕ್ತಿ ನೋಡಿ ಬೀಜಾಮೃತಕ್ಕೆ ಅದು ಯಾತ್ರೆಯಿಂದ ಮಾಡೋದು ತೊಪ್ಪೆ ಗಂಜ ಸುಮ್ಮನ ನೋಡಿ ಏನು ಮಾಡ್ತಾರೆ ಅದಕ್ಕೆ ಫೋರ್ ಅಂತೇಳಿ ಒಂದು ಗಿಡಕ್ಕೆ ನೂರು ಗ್ರಾಮ್ ಅಂತ ಹಾಕಿ ಎಷ್ಟಾಯಿತು ಸಾವಿರಾರು ರೂಪಾಯಿ ಖರ್ಚು ಮಾಡ್ತಾರೆ ಆದರೆ ಇಲ್ಲಿ ಏನೂ ಇಲ್ಲ ತೊಪ್ಪೆ ಗಂಜದಲ್ಲಿ ಮಾಡೋದು ಇದು ಸೈನ್ ಸೈಂಟಿಫಿಕ್ ಇದು ಇದೇನಪ್ಪ ಅಂದರೆ ನೀವು ಕೇಳಿರ್ಬೋದು ಹಿಂದೆ ನಮ್ಮ ಪೂರ್ವಿಕರೆಲ್ಲ ಏನು ಮಾಡ್ತಿದ್ರು ಅಂದರೆ ಸಾವು ಸಂಭವಿಸಿದಾಗ ಸಾವು ಹೋಗಿದ್ದು ಬಂದರೆ ಅವರು ಮನೆ ಒಳಗಡೆ ಬರಬೇಕಾದ್ರೆ ಪಪ್ಪೆ ನೀರನ್ನು ಸಗಣಿ ನೀರನ್ನು ಹಿಂಗೆ ಚಿಮ್ಕಸ್ಕರು ನಾವು ಕೇಳುವ ಯಾಕೆ ಅಂದರೆ ನೋಡಿ ಅವ್ರಿಗೆ ಯಾವುದೋ ದೊಡ್ಡ ರೋಗ ಯಾವುದೋ ಕಲಹಾರ ಏನೋ ಬಂದಿದ್ರೆ ಓಟಾಯ್ತದೆ ಮನೆ ಮನೆಯೊಳಗೆ ಬಂದ್ಬಿಡುತ್ತೆ ಅಂದ್ಬಿಟ್ಟು ಅವ್ರು ಏನು ಮಾಡೋದೇಳಿ ಹೇಳಿ ಅಂತ ನೋಡಿ ಇದು ನೋಡಿ ಸತ್ಯ ಹಿಂದಿಲ್ದೇ ಹೌದು ಅದರಿಂದ ಇಲ್ಲಿ ನೋಡಿ ಬೀಜಾಮೃತದಲ್ಲಿ ಏನಿದೆ ಅಂದರೆ ಒಂದು ಗ್ರಾಮ್ ಬೀಜ ಅಮೃತದಲ್ಲಿ ಮುನ್ನೂರಿಂದ ಐನೂರು ಕೋಟಿ ಮೈಕ್ರೋ ಆರ್ಗನಿಸಮ್ ಇರುತ್ತೆ ಯಾವುದದು ಅಂದರೆ ರಾಜರ ಸೇನೆಯಲ್ಲಿ ಎಷ್ಟು ದೊಡ್ಡದಾಗಿರುತ್ತೆ ಅದರಲ್ಲಿ ಒಬ್ಬ ಏನು ಮಾಡೋಕ್ಕಾಗುತ್ತೆ ಹಂಗೆ ಇದು ಮೈಕ್ರೋ ಆರ್ಗನಿಸ್ ಇರ್ತದೆ ಇಲ್ಲಿ ಏನಪ್ಪ ಅಂದರೆ ಮಿತ್ರಕೀಟ ಶತ್ರು ಕೀಟ ನೋಡಿ ಇದು ಯಾವಾಗ ಶತ್ರು ಬಂತು ನಮ್ಮ ಮಿತ್ರ ಏನು ಮಾಡ್ತದೆ ಎಲ್ಲವನ್ನು ಸದಾ ಬಿಡೋದು ಮಾಡ ಅದಕ್ಕೆ ನಾವು ಬೀಜ ಅಮೃತದ ಒಂದೇ ಚಕ್ರ ಇದನ್ನ ಮಾಡಬೇಕು ಇದೊಂದು ಮಾಡೋದ್ರಿಂದ ನಮಗೆ ರೋಗನೇ ಬರಲ್ಲ ಒಂದೇದು ನೋಡಿ ಇದು ಜೀರೋ ಬಜೆಟ್ ತೊಪ್ಪೆ ನಮ್ಮ ಹತ್ರ ಇದೆ ಗಂಜಾ ನಮ್ಮ ಹತ್ರ ಇದೆ ನೋಡಿ ನಮ್ಮ ಹತ್ರ ಇದೆ ನೀರು ನಮ್ಮ ಹತ್ರ ಇದೆ ಸುಣ್ಣ ಎರಡು ರೂಪಾಯಿ ಕೇಳಿ ಸುಣ್ಣನೂ ಸುಣ್ಣ ಕಲ್ಲು ಗದ್ದೆಗಳವೆ ಅದು ಭೂಮಿನೆಲ್ಲ ಸಿಗೋದು ಅದನ್ನೆಚ್ಚೆಚ್ಚಾಕೋದು ನೋಡಿ ಜೀರೋ ಬಜೆಟ್ ಅಲ್ವಾ ಯಾರೋ ಕೇಳ್ತಾರೆ ತಿಳಿದ್ರಿ ಜೀರೋ ಅಂದ್ರೆ ಏನು ಅಂತ ಅಂದರೆ ನೋಡಿ ಇದು ಜೀರೋ ಬಜೆಟ್ ಒಂದನೇ ಚಕ್ರ ಇದು ಒಂದನೇದು ಎರಡನೇದು ಜೀವಾಮೃತ ಹತ್ತು ಕೆ ಜಿ ಕಪ್ಪೆ ಐದರಿಂದ ಹತ್ತು ಲೀಟ್ರು ಗಂಡಲ ಎರಡು ಕೆ ಜಿ ದ್ವಿದಳ ದಾನದಿಟ್ಟು ಪೌಡ್ರು ಎರಡು ಕೆ ಜಿ ಕಪ್ಪೆಲ್ಲ ಒಂದಿಡಿ ಮಣ್ಣು ಇನ್ನೂರು ಲೀಟ್ರ್ ನೀರು ಹಾಕ್ಬಿಟ್ಟು ನೀರಾಕ್ಬರ್ಗ್ಸೋದು ಒಂದು ನಿಮಿಷ ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ ನಲ್ವತ್ತೆಂಟು ಗಂಟೆಗೆ ಎರಡು ದಿನಕ್ಕೆ ಅದು ಫರ್ಮೆಂಟೇಷನ್ ಆಗುತ್ತೆ ಹುಳಿ ಬರುತ್ತೆ ಅದನ್ನು ಏಳು ದಿನ ಇಲ್ಲಾಂದ್ರೆ ಹತ್ತು ದಿನದ ಒಳಗಡೆ ಅದನ್ನು ನಮ್ಮ ಭೂಮಿಗೆ ನೀರು ಕೊಡುವಾಗ ಇಲ್ಲ ತೇವಂ ಇರುವಾಗ ಹೆಚ್ಬಿಡೋದು ಇಲ್ಲಾಂದರೆ ನೀರು ಜೊತೆಲಿ ಬಿಟ್ಬಿಡೋದು ಬಿಟ್ಬಿಟ್ಟಿದ್ರಿಂದ ಇದು ಇದನ್ನು ಮಾಡೋದು ಇದು ಎರಡನೇದು ನೋಡಿ ಇದು ಜೀರೋ ಬಜೆಟೇ ನೋಡಿ ತಪ್ಪೆನ ಮಾತ್ರ ಅದೆ ಗಂಜನ ಮಾತ್ರ ಅದೇ ದ್ವಿದಳ ಧಾನ್ಯ ಅಂದರೆ ನಾವೇ ಬೆಳ್ಕೊಂಡಿರ್ತೀವಿ ಬೆಲ್ಲ ಅಂದರೆ ನಾವೇ ಬೆಳ್ಕೊಂಡಿರ್ತೀವಿ ನೋಡಿ ಒಂದು ಮಣ್ಣು ನಮ್ಮದೆ ನೋಡಿ ಕೆಲವ್ರು ಮಾಡ್ತಾರೆ ಮಣ್ಣು ಅಂದ್ರೆ ಮಣ್ಣು ಮಾಡ್ತಾರೆ ನೋಡಿರ್ಬೇಕು ನೀವೆಲ್ಲ ಹ ಆದ್ರೆ ಇಲ್ಲಿ ಹಂಗಂತ ತರೋದಲ್ಲ ಇಡೀ ಫಸ್ಟ್ ಫಸ್ಟ್ ಮಾತ್ರ ನಮ್ಮ ಜಮೀನಲ್ಲಿ ತೇವರಿಗಳಿರ್ತವಲ್ಲ ಅದು ತಗೋಬೇಕು ಬದುದು ಯಾಕೆ ತಗೋಬೇಕು ಅಂದ್ರೆ ಸೈಂಟಿಫಿಕ್ ಆಗಿ ನಾವು ರಾಸಾಯನಿಕ ಏನ್ ಮಾಡಿರ್ತೀವಿ ಜಮೀನು ಸಿಕ್ಕಾಪಟ್ಟೆ ಹಾಕಿರ್ತೀವಿ ತೇವ್ರಿಗೆ ಹಾಕಿರಲ್ಲ ಅಲ್ಲೇನು ಮಾಡಿರ್ತವೆ ಎಲ್ಲ ಜೀವಾಣುಗಳಲ್ಲಿ ಇರ್ತವೆ ಇಲ್ಲಿ ಸ್ವತೋಗಿರ್ತವೆ ಅದನ್ನ ತಗೊಳ್ದು ಹಾಕೋದು ಫಸ್ಟ್ ಆಮೇಲೆ ನೀವೆಲ್ಲರೂ ಹಾಕ್ಬೋದು ಇನ್ನು ನೀರು ನೋಡಿ ಇದನ್ನು ಹಾಕಿದ್ರೆ ಇದು ಎರಡನೇ ಚಕ್ರ ಇದು ಮಾಡೋದು ಸುಲಭ ಅಲ್ವಾ ಎರಡನೇದು ಇದನ್ನು ನಿಮ್ಗೆ ಅಲ್ಲಿ ತೋರಿಸ್ತೀವಿ ಇದೆ ಮತ್ತು ಮೂರನೇದು ಹೊದಿಕೆ ಹೊದಿಕೆ ಅಂತಂದರೆ ನೋಡಿ ಹೊದಿಕಲ್ಲಿ ಮೂರು ಥರ ಇದೆ ಒಂದು ಮಣ್ಣಿನ ಹೊದಿಕೆ ಎರಡನೇದು ಕಸಕಡ್ಡಿಗಳ ಹೊದಿಕೆ ಮೂರನೇದು ಲೈವ್ ಜೀವಂತ ಹೊದಿಕೆ ಹೊದಿಕೆ ನೋಡಿ ಒಂದು ಸಾಯಿಲ್ ಮಲ್ಚಿಂಗ್ ಸ್ಟ್ರಾ ಮಲ್ಚಿಂಗ್ ಲೈವ್ ಮಲ್ಚಿಂಗ್ ಯಾಕೆ ಹೊದಿಕೆ ಮಾಡ್ತಾರೆ ಅಂದರೆ ನೋಡ್ರಿ ಇವತ್ತು ನಾವು ಈ ಎಲ್ಲವೂ ಕೂಡ ಏನು ನಾವು ಎಲ್ಲ ಏನೇನಿದೆ ಎಲ್ಲವೂ ಬದುಕುಳಿಬೇಕು ಅಂತಂದರೆ ಮೈಕ್ರೋಫಿನ್ದಿಡ್ದು ನಾವು ಇಲ್ಲೇನೇನಿದ್ದೀವಿ ಈ ಪ್ರಪಂಚದಲ್ಲಿ ಮಾನವ ಇರ್ಬೋದು ಪ್ರಾಣಿ ಮತ್ತು ಜೀವ ಜಂತುಗಳು ಇವೆಲ್ಲವೂ ಬದುಕುಳಿಬೇಕು ಅಂದರೆ ಒಂದು ಏನಿರಬೇಕು ಅಂದರೆ ಇಪ್ಪತ್ತೈದು ಡಿಗ್ರಿಯಿಂದ ನಲವತ್ತೈದು ಡಿಗ್ರಿ ಸೆಂಟಿಗ್ರೇಡ್ ಉಷ್ಣಾಂಶ ಅರುವತ್ತೇಳು ಡಿಗ್ರಿಯಿಂದ ಎಪ್ಪತ್ತೇಳು ಡಿಗ್ರಿ ಸೆಂಟಿಗ್ರೇಡ್ ತೇವಾಂಶ ಇದನ್ನು ನಾವೇನಂತ ಕರಿತೀವಿ ಮೈಕ್ರೋ ಕ್ಲೈಮೇಟ್ ಅಂತ ಕರಿತೀವಿ ಸೂಕ್ಷ್ಮ ಪರ್ಯಾವರಣ ಇದ್ರೇ ಎಲ್ಲರೂ ಬದುಕುಳಿಯೋದು ಈ ಕ್ಲೈಮೇಟ್ ಕರೆಕ್ಟಾಗಿದ್ದರೆ ಸೂಕ್ಷ್ಮ ಪರ್ಯಾವರಣ ಇದ್ದರೆ ಕರೆಕ್ಟಾಗಿ ಎಲ್ಲವೂ ಬದುಕುಳಿತದೆ ಇಲ್ಲಾಂದರೆ ವ್ಯತ್ಯಾಸ ಆಗಿ ಈಗ ಏನು ಕ್ಲೈಮೇಟ್ ಚೇಂಜ್ ಅಂದರೆ ನೋಡಿ ಮಳೆ ಬರ್ತದೆ ಇಲ್ಲ ಬರ್ದಾಗ ಬರ್ತದೆ ಇವೆಲ್ಲ ಏನಪ್ಪ ಅಂದರೆ ಇದು ವ್ಯತ್ಯಾಸ ಆಗಿದೆ ನೋಡಿ ಇದೆಲ್ಲನೂ ಕರೆಕ್ಟಾಗಿ ಇರಬೇಕು ಅಂದರೆ ಏನು ಮಾಡಬೇಕು ಅಂದರೆ ನೀವು ನೋಡಿರ್ಬೇಕು ಕಾಡಲ್ಲಿ ಏನೂ ಮಾಡಿಲ್ಲ ಮಲ್ಚಿಂಗಿದೆ ತನ್ನ ಗಿಡ ಏನು ಮಾಡಿರುತ್ತೆ ಎಲ್ಲನೂ ಮಲ್ಚ್ ಮಾಡ್ಕೊಂಡಿರುತ್ತೆ ಅದಕ್ಕೆ ಆ ಇರೋದ್ರಿಂದ ಅಲ್ಲೇನಾಗ್ತದೆ ಇಲ್ಲಿ ಮಲ್ಚ್ ಮಾಡೋದು ಏನು ಯಾವ ಥರ ಮೂರು ಥರ ಇದೆ ಒಂದು ಮಣ್ಣಿನ ಹೊದಿಕೆ ನೋಡಿ ಹಿಂದೆ ನಮ್ಮ ಪೂರಿ ಏನು ಮಾಡ್ತಾಯಿದ್ರು ಬೆಳೆಗಳನ್ನ ಆಯೋಜನೆ ಮಾಡಿದಾಗ ಮಣ್ಣನ್ನು ಉಳುಮೆ ಮಾಡ್ತಾಯಿದ್ರು ಉಳುಮೆ ಯಾಕೆ ಮಾಡ್ತಾರೆ ಒಂದೇದು ನೋಡಿ ಉಳುಮೆ ಕಳೆ ಹೋಗಲಿ ಅಂತ ಎರಡನೇದು ಗಾಳಿ ಆಡಲಿ ಅಂತ ಮೂರನೇದು ತೇವಾಂಶ ಹಿಡಿದಿಟ್ಕೊಳ್ಳಿ ಅಂತ ಅದಕ್ಕೆ ಉಳುಮೆ ಮಾಡ್ತಾಯಿದ್ರು ಆಗ ಉಳುಮೆ ಮಾಡಬೇಕಾದ್ರೆ ಯಾವ ತರಲಿ ಅಂತಂದರೆ ನೋಡಿ ಇವತ್ತು ನಮ್ಮ ಮಣ್ಣು ಹೇಗಿರಬೇಕು ಮಣ್ಣು ಜೀವಂತ ಮಣ್ಣು ಅಂದರೆ ನೋಡಿ ಇಪ್ಪತ್ತೈದು ಭಾಗ ತೇವಾಂಶ ಇಪ್ಪತ್ತೈದು ಭಾಗ ಗಾಳಿ ನೋಡಿ ಐದು ಭಾಗ ಇಂಗಾಲ ಅವ ಇಂಗಾಲ ಮತ್ತು ನಲವತ್ತೈದು ಭಾಗ ಮಣ್ಣು ಮತ್ತು ಕಲ್ಲು ಇದರಿಂದ ಸೇರಿದ ಇದು ಜೀವಂತ ಮಣ್ಣು ನೋಡಿ ಈ ಜೀವಂತ ಮಣ್ಣು ಕೇವಲ ಮೂವತ್ತು ಕೆ ಜಿ ಭಾರ ಒಂದು ಅಡಿ ಸ್ಕ್ವೇರ್ ಫೀಟ್ ಒಂದು ಅಡಿ ಇರುವಂಥ ಜಾಗ ಮೂವತ್ತು ಕೆ ಜಿ ಬಾರುವ ಬರುವಂಥ ಸಾಮರ್ಥ್ಯ ಇರಲ್ಲ ಜೀವಂತ ಮಣ್ಣಿಗೆ ಅದಕ್ಕೆ ನೋಡಿ ಇಂಗ್ಲೂ ಅವರು ನಮ್ಮ ಪೂರ್ವಿಕರೆ ಸೈಂಟಿಸ್ಟ್ಗಳು ಅವ್ರೇನು ಮಾಡ್ತಿದ್ರು ಕುಂಟೆ ಕುಂಟೆ ಅಂತಂದರೆ ಮರದಲ್ಲಿ ಮತ್ತು ಅದನ್ನು ಉಳಬೇಕಾದ್ರೆ ಮರದ ತುಂಡಲ್ಲೇ ಹೌದು ನೋಡಿ ಅವೆಲ್ಲ ಇವತ್ತೆಲ್ಲ ಅದು ಐದರಿಂದ ಹತ್ತು ಕೆ ಜಿ ಬರೋದು ಹತ್ತು ಕೆ ಜಿ ಬರುವಂಥ ಒಂದು ಕುಂಟೆ ತಗೊಂಡು ಅವರು ಮಣ್ಣನ್ನು ನೋಡಿ ಒಂದು ಆರು ಇಂಚು ಅಷ್ಟೇ ಮಾತ್ರ ಅದೇನು ಮಾಡೋದು ಹಿಂಗೆ ದವಾಕ್ಕವ್ರು ಹಿಂಗೆ ಒಳ್ಳಾಕೋರು ಅಷ್ಟೇ ಅಲ್ಲಿ ಜೀವಾಣುಗಳು ಕೆಲಸ ಮಾಡ್ತವೆ ಅದು ಸಾಯ್ದೇ ಇರಲಿ ಅಂತ ಆದರೆ ಇವತ್ತು ನಾವು ಅವ್ರನ್ನ ನಾವು ಅಂದಿದ್ದೀವಿ ಏ ಅನಾಗರಿಕರು ಅವ್ರಿಗೆ ಏನೂ ಗೊತ್ತಿಲ್ಲ ಅಂತೇಳಿ ಈಗ ನಾವು ನಾಗರಿಕರು ಅವರು ಇಪ್ಪತ್ತು ಮೂಟೆ ಭತ್ತ ಬೆಳೆದ್ರು ನೋಡಪ್ಪ ನಾವು ನಲ್ವತ್ತು ಮೂಟೆ ಬೆಳಿತಾವೆ ಅಂದ್ಬಿಟ್ಟು ನಾವೇನು ಮಾಡಿದೀವಿ ಆ ಮ ಅದಕ್ಕೆ ನಾಲ್ಕೂವರೆ ಇಂದ ಐದು ಆರು ಟನ್ ಟ್ರ್ಯಾಕ್ಟ್ರನ್ನ ತಗೊಬಂದು ಅದ್ರ ಮೇಲೆ ಹೌದು ಟ್ಯಾಕ್ಟ್ರು ಟಿಲ್ಲರು ಇವೆಲ್ಲ ತಗೊಬಂದು ನೋಡಿ ನಾಲ್ಕೂವರೆ ಟನ್ ಟ್ಯಾಕ್ಟ್ರ್ ತಗೊಬಂದು ಒಂದು ಫಿಟ್ಟಲ್ಲಿ ಅಲ್ಲಿ ಅಲ್ಲಿರುವಂಥ ಜೀವಾಣುಗಳ ಗತಿ ಏನು ನೋಡಿ ಸತ್ತೋದು ಅದಕ್ಕೆ ಅದನ್ನೇ ಪಾಳ್ಯಕರ್ ಹೇಳಿರೋದು ಜೀವಾಣುಗಳು ಯಾವಾಗ ಸತ್ತೋದೋ ಕೆಲಸ ಮಾಡೋರೇ ಸತ್ತೋದ್ಮೇಲೆ ಆಗ ನಾವು ತಂದು ಹಾಕ್ಬೇಕಾಗುತ್ತೆ ಹೌದು ಅದು ಹಿಂದೆ ಮಾಡ್ತಾ ಇದ್ದಂತ ನೋಡಿ ಈ ಕಾಡಲ್ಲಿ ನ್ಯಾಚುರಲ್ ಫಾರ್ಮಿಂಗ್ ಅಂದರೆ ಅಲ್ಲಿ ಏನೇ ಆಗಿದೆ ಹೇಳಿ ಮಲ್ಚಿಂಗಿದೆ ಮಣ್ಣು ಜೀವಂತ ಇದೆ ಅದಕ್ಕೆ ಏನಾಗೋಷ್ಟಿಲ್ಲ ಅದೇ ರೀತಿ ಇಲ್ಲಿ ನಾವೇನು ಮಾಡ್ತೀವಿ ಪೂರ್ವಿಕರು ಆ ಥರ ಮಾಡ್ತಾಯಿದ್ರು ಆದರೆ ಇವತ್ತು ನಾವು ಟ್ಯಾಕ್ಟ್ರ್ ಟಿಲ್ಲರಲ್ಲಿ ಆಗಿದ್ವಿ ಅದು ತಪ್ಪು ಅದನ್ನೇ ಏನಂತ ಹೇಳ್ತಾರೆ ಅಜ್ಞಾನ ಒಂದು ಇನ್ನೊಂದು ಎರಡನೇದು ಸ್ಟ್ರಾ ಮಲ್ಚಿಂಗ್ ಮಲ್ಚಿಂಗ್ ಅಂದರೆ ಕಸಕಡ್ಡಿಗಳ ಒದಿಕೆ ಈ ಕಸಕಡ್ಡಿಗಳ ಒದಿಕೆ ನೀವು ನೋಡಿರ್ಬೋದು ಕಾಡಲ್ಲಿ ಏನಿದೆ ಏನು ಎಲ್ಲ ಥರ ಮರಗಳಿವೆ ಎಲ್ಲ ಅದರ ಫಲ ಬಿಟ್ಟಂಥ ಕೆಳಗಡೆಗೆ ಎಲ್ಲ ಕಸಕಡ್ಡಿಗಳು ಉದುರ್ಕತ್ತವೆ ಉದುರ್ಕೊಂಡದ್ನ ಒದಿಕೆಯಾಗಿರುತ್ತೆ ನೋಡಿ ಅದೇ ಥರ ನಮ್ಮ ತೋಟದಲ್ಲಿ ನೋಡಿ ಕಸಕಡ್ಡಿಗಳ ಒದಿಕೆ ಇದೆ ನೋಡಿ ಆ ಕಸ ಕಡ್ಡಿಗಳ ವೇಸ್ಟೇಜನ್ನು ಏನಂತ ಕರೀತಾರೆ ಇಂಗಾಲ ಇಂಗಾಲ ಅಂತ ಕರಿತೀವಿ ಹಂಗಂದ್ರೆ ಕಾರ್ಬನ್ ಅದು ಮತ್ತೆ ನೈಟ್ರೋಜನ್ ಇಂಗಾಲ ಹಂಡ್ರೆಡ್ ಪರ್ಸೆಂಟ್ ಇದ್ದರೆ ನೈಟ್ರೋಜನ್ನು ಟೆನ್ ಪರ್ಸೆಂಟ್ ಇರಬೇಕು ಇದನ್ನು ಅವೆರಡೂ ಸೇರಿದ್ರೆ ಹ್ಯೂಮಸ್ ಆಗುತ್ತೆ ಏನಾಗುತ್ತೆ ಹ್ಯೂಮಸ್ ಹ್ಯೂಮಸ್ ಅದನ್ನು ಹೇಳೋದು ಜೀವನ ದ್ರವ್ಯ ಯಾವಾಗ ಹ್ಯೂಮಸ್ ಅಂದರೆ ಆಹಾರ ಅದಾಗಿ ಏನಾಗುತ್ತೆ ನೋಡಿ ಅದು ರಿಸೈಕಲ್ ಆಗ್ತದೆ ಇದು ನ್ಯಾಚುರಲ್ ಫಾರ್ಮಿಂಗಲ್ಲಿ ಕಾಡಲ್ಲಿ ನಡೀತಾ ಇರುವಂಥ ಫೋರ್ಸಸ್ ಕಾಡಲ್ಲಿ ರೋಡಲ್ಲಿ ಅದನ್ನು ಇಲ್ಲಿ ನಾವೇನು ಮಾಡ್ತಾ ಇದೀವಿ ನೋಡಿ ಇದು ಆಹಾರವಾಗಿ ನೋಡಿ ಈ ಥರ ನಡೀತಾ ಇದೆ ನಾವೇನು ಹಾಕ್ಬೇಕಾಗಿಲ್ಲ ಬರ್ತಾ ಇದೆ ಆದರೆ ನಾವು ನಮ್ಮ ಮಹಾನ್ ಕೃಷಿ ಯೂನಿವರ್ಸಿಟಿ ಏನು ಮಾಡಿದೆ ಇದನ್ನು ಕ್ಲೀನ್ ಫಾರ್ಮ್ ಸ್ವಚ್ಛ ಭಾರತ್ ಫಾಮು ಸ್ವಚ್ಛ ಆಗಿರಬೇಕು ಭಾರತ ಸ್ವಚ್ಛ ಆಗಿರಬೇಕು ಹೇಳಿ ಏನು ಮಾಡಿದೀವಿ ನಾವು ಅದನ್ನ ಏನು ಮಾಡ್ತೀವಿ ಯಾವಾಗಲೂ ನಾವು ಅದನ್ನ ಕ್ಲೀನ್ ಮಾಡ್ತೀವಿ ಇತ್ತಾಕೋದ್ರಿಂದ ನಮಗೆ ಕ್ಲೀ ಅಲ್ಲಿ ಹ್ಯೂಮಸ್ ರೆಡಿ ಆಗಲಿಲ್ಲ ಇಲ್ಲ ಸೂಟ್ ಹಾಕ್ತೀವಿ ಬೇಕಾಗುತ್ತೆ ತಂದು ಹಾಕಿದ್ರೆ ಬೆಳೀತದೆ ಇಲ್ಲದೆ ಹೋದರೆ ಬೆಳೆಯಲ್ಲ ಆದರೆ ಕಾಡಲ್ಲಿ ನಮ್ಮ ಜಮೀನಲ್ಲಿ ಏನಾಯಿತು ನಾವು ಅದೇ ಥರ ಮುಟ್ಟಿದ್ವಿ ಬುಟ್ಟದ್ದು ಏನಾಯ್ತು ಹ್ಯೂಮಸ್ ಆಯಿತು ನೋಡಿ ರೀಸೈಕಲ್ ಆಗಿ ತನಗೆ ತಾನಾಗೆ ಎಲ್ಲವೂ ಬರ್ತಾ ಇದೆ ಅದಕ್ಕೆ ಇದನ್ನ ಸುಡಬಾರ್ದು ಅದರಿಂದ ಇದನ್ನ ಸ್ಟಾ ಮಲ್ಚಿಂಗ್ ಅಂತ ಕರಿತೀವಿ ಮತ್ತು ಇದನ್ನ ಎರಡನೇದು ಇನ್ನು ಮೂರನೇದು ಲೈವ್ ಮಲ್ಚ್ ಅಂತ ಮಲ್ಚ್ ಅಂದ್ರೆ ಜೀವಂತ ಓದಿಕೆ ಈಗ ನಾವು ಇಲ್ಲಿ ಕಬ್ಬು ಕಬ್ಬನ್ನ ಏನು ಮಾಡ್ತೀವಿ ಕಬ್ಬು ಕಡಿತೀವಿ ಆ ತರಗನ್ನ ಅಲ್ಲೇ ಬಿಟ್ಟು ಒಂಥರ ಸ್ಟ್ರಾ ಮಲ್ಚಿಂಗ್ ಆಗಿರುತ್ತೆ ಇತ್ತಗೆ ಇವೆಲ್ಲ ಇರ್ತವೆ ಆದರೆ ಅದನ್ನು ಯೂನಿವರ್ಸಿಟಿ ನೋಡಿ ಸುಟ್ಟಾಕತ್ತೆ ಕ್ಲೀನ್ ಫಾರ್ಮ್ ಅಂತ ತೋಟಗಳಲ್ಲೂ ಅಷ್ಟೆಲ್ಲ ಸುಟ್ಟಾಕಿ ಇದು ಮಾಡುತ್ತೆ ಆದರೆ ಇಲ್ಲಿ ನಾವು ಕಬ್ಬು ಈ ತೋಟದಲ್ಲಿ ಈಗ ತೋಟ ಇರೋರು ಇದೆಲ್ಲ ಸ್ಟಾ ಇರುತ್ತೆ ಆದರೆ ಈಗ ನಾವು ಡ್ರೈ ಅಲ್ಲಿ ನಾವು ಸ್ಟ್ರಾ ಮಲ್ಚಿಂಗ್ ಮಾಡಬೇಕು ಇರಲ್ಲ ಅದಕ್ಕೇನು ಮಾಡಬೇಕು ನೋಡಿ ಡ್ರೈ ಲ್ಯಾಂಡ್ ಅವ್ರಿಗೆ ಲೈವ್ ಮಲ್ಚಿಂಗ್ ಹಾಗಂದರೆ ನೋಡಿ ಜೋಳ ಪಕ್ಕದಲ್ಲಿ ಏನು ಮಾಡ್ತೀವಿ ಹೇಳಿ ಅವರೇ ಮತ್ತೆ ಕುಂಬಳ ಬಳ್ಳಿಗಳು ಅಲ್ಸಂದೆ ಬಳ್ಳಿ ಇವೆಲ್ಲ ನೀವು ನೋಡಿರ್ಬೋದು ಎಲ್ಲವೂ ಆಗ್ತಾರೆ ಅಲ್ಲಿ ಸಹ ಬಾಳ್ವೆ ಏಕದಳ ದ್ವಿದಳ ಎಲ್ಲವೂ ಆಗ್ತಾಗ ಅಲ್ಲೇನಾಯ್ತದೆ ಏಕದಳನ ತಗೊಳ್ತೀವಿ ದ್ವಿದಳ ಇವೆಲ್ಲ ಏನಾಗುತ್ತೆ ಮಣ್ಣನ್ನು ಮುಚ್ಕೊಂಡಿರುತ್ತೆ ಮತ್ತೆ ನಮಗೆ ಅವು ಬೆಳೆ ಕೊಡ್ತವೆ ನೋಡಿ ಅಲ್ಸಂದೆ ಹಾಕಿದ್ರೆ ನಮಗೆ ಕಾಳು ಬರುತ್ತೆ ಅವರೇ ಹಾಕಿದ್ರೆ ಕಾಳು ಬರುತ್ತೆ ಅಲ್ಲಿ ಮಲ್ಚಿಂಗ್ ಆಗಿರುತ್ತೆ ಒಳಗಡೆ ತೇವಾಂಶನ ಹಿಡಿದಿಟ್ಕೊಂಡಿರುತ್ತೆ ಅದು ಇವು ಎಲ್ಲ ಲೈವ್ ಮಲ್ಚಿಂಗ್ ಅದಕ್ಕೆ ನಾವು ಫಸ್ಟ್ ಫಸ್ಟ್ ಏನು ಮಾಡ್ತೀವಿ ಇಲ್ಲಿ ಏನಪ್ಪ ಅಂತಂದರೆ ಲೈವ್ ಮಲ್ಚಿಗೆ ಇಂಟರ್ ಕ್ರಾಪ್ಗಳನ್ನ ಹಾಕ್ತೀವಿ ನಾವು ಎಲ್ಲಿ ಇದು ಅಲ್ಲಿ ಮತ್ತು ಇಲ್ಲಿ ಫಸ್ಟ್ ಫಸ್ಟು ನೋಡಿ ಈರುಳ್ಳಿ ಮೆಣಸಿನ್ಕಾಯಿ ಚೆಂಡು ಹೂವು ಮತ್ತು ತರಕಾರಿಗಳು ಯಾಕೆ ಇವನ್ನ ಬೆಳಿತೀವಿ ಅಂದರೆ ನೋಡಿ ಇಲ್ಲಿ ಇದು ಒಂದು ಸಂಬಂಧ ಇದೆ ಏನಪ್ಪ ಅದು ಸಂಬಂಧ ಅಂದರೆ ನೋಡಿ ಈರುಳ್ಳಿ ಈರುಳ್ಳಿ ಯಾಕೆ ಹಾಕ್ತೀವಿ ನೋಡಿ ಈರುಳ್ಳಿನ ಪಿರಮಿಡ್ ಆಕಾರವಾಗಿದೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಆ ಅದು ಕಾಸ್ಮಿಕ್ ಎನರ್ಜಿ ಆಕಾಶ ತತ್ವನ ಹೇಳ್ಕೊಂಡು ನಮಗೆ ಭೂಮಿಗೆ ಎಲೆಕ್ಟ್ರಿಕ್ ಚಾರ್ಜ್ ಮಾಡುತ್ತೆ ಮತ್ತು ನಮಗೆ ಈರುಳ್ಳಿ ಸಾಂಬಾರು ಬೆಳಗ್ಗೆ ಈರುಳ್ಳಿ ಸಿಗುತ್ತೆ ಒಂದು ಎಕರೆಗೆ ಒಂದು ಕುಂಟು ಎರಡು ಕುಂಟಾಲ್ ಗಂಟೆ ಸಿಗುತ್ತೆ ಇನ್ನು ಅಲ್ಸಂದೆ ಆಗ್ತೀವಿ ನೋಡಿ ಅದು ಫಸ್ಟ್ ಲೈವ್ ಲಯು ಮಿರ್ಚಾಗುತ್ತೆ ಒಂದು ಎರಡನೇದು ಕಾಳು ಬರುತ್ತೆ ಮೂರನೇದು ನಮಗೆ ನೈಟ್ರೋಜನ್ ಸಿ ಫಿಕ್ಸೇಷನ್ ಏನು ಹೇಳಿ ಗಿಡಕ್ಕೆ ನೈಟ್ರೋಜನ್ ಸಿಗುತ್ತೆ ಇನ್ನೊಂದು ನಾಲ್ಕನೇದು ನೋಡಿ ಆ ಎಲೆಯ ಮೇಲೆ ಮಿತ್ರ ಕೀಟ ಶತ್ರು ಕೀಟ ಅಂತ ಇಲ್ಲಿ ನೇಚರಲ್ಲಿ ಆ ಅದನ್ನು ಕೀಟಗಳು ಕೂತ್ಕೊಳ್ತವೆ ಅಲ್ಲಿ ಮಿತ್ರ ಅಂದರೆ ಅದು ಕ್ರೈಫೋ ಕಾರ್ನಿಯಾ ಆಫ್ ಲೇಡಿ ಬಗ್ಬಿಟ್ಟಲ್ಲ ಲೇಡಿ ಬಗ್ಗೆ ಬೀಟಲ್ಲಿ ಅಜ್ ಇವೆಲ್ಲ ಏನಪ್ಪ ಅಂದರೆ ಮಿತ್ರ ಇವೇನು ಮಾಡ್ತವೆ ಅಲ್ಲಿ ಕೂತಿರ್ತವೆ ಈಗ ನೋಡಿ ನಮ್ಮ ನಾಯಿ ಅದೇನು ಮಿತ್ರ ಅದು ನೋಡಿ ನಮ್ಮ ತೋಟಕ್ಕೆ ಕಳ್ಳ ಬಂದರೆ ನೀವೇ ಹೇಳಿದ್ರಲ್ಲ ಹೌದು ಹಾಕ್ತಾರೆ ಹಂಗೆ ಇವು ಈ ಕೀಟ ಏನು ಮಾಡ್ತವೆ ಅಲ್ಸಂದನಲ್ಲಿ ಕೂತ್ಕೊಳ್ತವೆ ಹೌದು ದ್ವಿದಳ ಧಾನ್ಯದಲ್ಲಿ ನೋಡಿ ಶತ್ರು ಕೀಟಗಳು ಬಂದರೆ ನೋಡಿ ಅಟ್ಯಾಕ್ ಮಾಡ್ತವೆ ಅಟ್ಯಾಕ್ ಮಾಡಿ ನೋಡಿ ಅವೇ ಹೋಯ್ತವೆ ನಾವೇನು ಮಾಡ್ತೀವಿ ಅದಕ್ಕೆ ಸ್ಪ್ರೇ ಮಾಡಿದಾಗ ಔಷಧಿ ಫಸ್ಟು ಡಿ ಡಿ ಟಿ ಅಂತ ಸ್ಟಾರ್ಟ್ ಆಯಿತು ಯೂನಿವರ್ಸಿಟಿಯವರು ಆಮೇಲೆ ಅದಕ್ಕೆ ಸ್ಪ್ರೇ ಮಾಡಿ ಮಿತ್ರ ಮಿತ್ರಕೀಟನೇ ಸಾಯಿಸಿದಾಗ ನೋಡಿ ಶತ್ರು ಕೀಟ ಬಂದು ದಾಳಿ ಮಾಡ್ತಾರೆ ಆಗ ನೋಡಿ ಕಂಪ್ನಿ ಉಟ್ಕತ್ತು ಮತ್ತು ಇದೆಲ್ಲ ಆಗಿ ಇವತ್ತು ಕಂಪ್ನಿ ಪರ ಬರೀ ಔಷಧಿ ಹೊಡೆಯೋದಾಗಿದೆ ಆದರೆ ಕಾಡ್ ಯಾರು ಔಷಧಿ ಹೊಡಿತಾರೆ ನೀವು ನೋಡಿರ್ಬೇಕು ಕಾಡಲ್ಲಿ ರೋಗ ಬರುತ್ತೆ ರೋಗ ತನಗೆ ತಾನಾಗೆ ಹುಟ್ಟೈತದೆ ಹೇಳಿ ಅಂದರೆ ಅಲ್ಲಿ ಒಂದು ಬಯಾಲಜಿಕಲ್ ಕಂಟ್ರೋಲ್ ಇರುತ್ತೆ ಅಲ್ಲಿ ಹೇಳಿ ತನ್ನ ನಾವು ಕಾಡ್ಗೋಗಿ ಏನು ಮಾಡ್ತೀವಿ ನೋಡಂಬರ ಕಾಡ್ಗೋಗಿ ಏನು ಮಾಡ್ತೀವಿ ನಾವು ಹೋಯ್ತೀವಿ ಕಿತ್ಕೋತೀವಿ ತಿಂತೀವಿ ನೋಡಿ ಕಿತ್ಕೊ ತಿನ್ಕೋ ಓನ್ಲಿ ಪ್ಲಕ್ ಆಂಡ್ ನೋಡಿ ದಿಸ್ ಕಾಲ್ ನ್ಯಾಚುರಲ್ ಫಾರ್ಮಿಂಗ್ ಅದೇ ಥರ ಇಲ್ಲಿ ನಾವೇನು ಮಾಡಿದ್ವಿ ಇಲ್ಲಿ ಎಲ್ಲವೂ ಸಹ ಬಾಳ್ವೆ ಮಾಡಿರುವಾಗ ಚೆನ್ನೇನಾಗುತ್ತೆ ಅದಕ್ಕೆ ನೋಡಿ ನಮ್ಗೆ ಅದರಲ್ಲಿ ಕಾಳು ಬರ್ತದೆ ಲೈವ್ ಮಲ್ಸಿಂಗ್ ಆಯಿತು ಅದರಿಂದ ಇಲ್ಲಿ ಮೂರನೇದು ಇಷ್ಟು ಉಪಯೋಗ ಇದೆ ಮೂರನೇ ಚಕ್ರ ನಾಲ್ಕನೇ ಚಕ್ರ ನಾಲ್ಕನೇ ಚಕ್ರ ಏನಪ್ಪ ಅಂದರೆ ಆದ್ರತೆ ಹ್ಯುಮಿಡಿಟಿ ಮೇಂಟೆನೆನ್ಸ್ ಹಂಗಂದ್ರೆ ನೋಡಿ ನಮ್ಮಲ್ಲಿ ಏನು ಹೇಳ್ತೀವಿ ನೀರು ಕೊಡೋದು ಈ ನಾಲ್ಕನೇ ಚಕ್ರದಲ್ಲಿ ಈಗ ಇದರ ಹೆಸರು ನ್ಯಾಚುರಲ್ ಫಾರ್ಮಿಂಗ್ ಅಂತ ಕಾಡ್ಗೆ ಯಾರು ನೀರು ಕೊಡ್ತಾರೆ ಕೊಟ್ಟಿದ್ದಾರಾ ಕೇಳ್ಬೋದು ನೀವು ಕಾಡ್ ಯಾರ್ಯಾರ ನೀರು ಕೊಟ್ಟಿದ್ದಾರಾ ಇಲ್ಲ ಆದರೆ ಇಲ್ಲಿ ಗಿಡಕ್ಕೆ ಬೇಕಾಗಿರೋದು ನೀರಲ್ಲ ಂಶ ತೇವಾಂಶ ಬೇಕಾಗಿರೋದು ಬೇಕಾಗಿರೋದೇನು ಹೇಳಿ ನೀರಲ್ಲ ಐವತ್ತು ಪರ್ಸೆಂಟು ಗಾಳಿ ಐವತ್ತು ಪರ್ಸೆಂಟು ತೇವಾಂಶ ಇದು ಮೇಯ್ನಾಗಿ ಆಗಿ ಬೇಕಾಗಿರೋದು ನೀರಲ್ಲ ಐವತ್ತು ಪರ್ಸೆಂಟ್ ಗಾಳಿ ಐವತ್ತು ಪರ್ಸೆಂಟ್ ತೇವಾಂಶ ಇದನ್ನು ನಾವು ಮಲ್ಚಿಂಗ್ ಮಾಡಿದ್ರೆ ಮುಗೀತು ಕಾಡಲ್ಲಿ ಮಲ್ಚಿಂಗ್ ಮಾಡಿದರೆ ಮುಗೀತು ಇಲ್ಲೇನಾಗಿದೆ ಎಲ್ಲವೂ ನ್ಯಾಚುರಲ್ ಆಗೇ ನಡೀತಾ ಇರುತ್ತೆ ಏನದು ನ್ಯಾಚುರಲ್ ನಡೀತಾ ಇರೋದು ಅಂದರೆ ಇಲ್ಲಿ ಏನು ನಡೀತಾ ಇರುತ್ತೆ ಒಂದದು ಗ್ರಾವಿಟೇಷನಲ್ ಫೋರ್ಸ್ ಎರಡನೇದು ಕೆಪಿಲರಿ ಫೋರ್ಸ್ ಮೂರನೇದು ಕಂಟ್ರೋಲಿಂಗ್ ಫೋರ್ಸ್ ಅಂತ ನೋಡಿ ಗ್ರಾವಿಟೇಷನಲ್ ಫೋರ್ಸ್ ನೋಡಿ ಮೂರು ಋತುಗಾಲ ಇರುತ್ತೆ ಒಂದು ಮಳೆಗಾಲ ಎರಡನೇದು ಚಳಿಗಾಲ ಮೂರನೇದು ಬೇಸಿಗೆ ಕಾಲ ನೋಡಿ ಮಳೆಗಾಲ ನೋಡಿ ಜೂನ್ ಜುಲೈ ಆಗಸ್ಟ್ ಸೆಪ್ಟೆಂಬರು ಮಳೆಗಾಲ ಆವಾಗ ಗ್ರಾವಿಟೇಷನಲ್ ಫೋರ್ಸ್ ಇದ್ದಾಗಲೇ ಮಳೆ ಬರೋದು ಮತ್ತು ಇನ್ನು ಕೆಪಿಲರಿ ಫೋರ್ಸ್ ಅಂತಂದರೆ ಜೂನ್ ಜುಲೈ ಆಗಸ್ಟ್ ಸೆಪ್ಟೆಂಬರ್ ಅಕ್ಟೋಬರ್ ನವೆಂಬರ್ ಡಿಸೆಂಬರ್ ಜನ್ವರಿ ಈಗ ನೋಡಿ ಕೆಪ್ಯುಲರಿ ಫೋರ್ಸ್ ಕೆಪ್ಯುಲರಿ ಫೋರ್ಸ್ ಅಂತಂದರೆ ಏನು ಗೊತ್ತಾ ಎಷ್ಟು ಮಳೆ ಉದು ಕುಡಿದಿರುತ್ತೆ ನೋಡಿ ಭೂಮಿ ಈ ಚಳಿಗಾಲದಲ್ಲಿ ಭೂಮಿ ಬಾಯಿಬಿಡ್ತದೆ ಎಷ್ಟು ಮಳೆ ನೀರು ಕೆಳಗಡೆ ಹಿಂಗಿರುತ್ತೆ ಅದನ್ನು ಮೇಲೂ ಕೆತ್ತುತ್ತೆ ಮೇಲಕ್ಕೆ ಕೆತ್ತುವಾಗ ನೋಡಿ ಕಾಡು ಮತ್ತು ರೋಡು ಎಲ್ಲ ಮಲ್ಚಿಂಗ್ ಇರುತ್ತೆ ನೋಡಿ ನನ್ನ ಜಮೀನು ಮಲ್ಚಿಂಗ್ ಮಾಡಿದ್ದೀನಿ ಇಲ್ಲಿ ಮೇಲು ಕೆತ್ತಿ ಎತ್ತಿ ಬಿಡುವಾಗ ನೋಡಿ ನಮ್ದು ಏನಾಯ್ತು ನೋಡಿ ತಡ್ಕತ್ತು ನೋಡಿ ರೀಸೈಕಲ್ ಆಯಿತು ಆದರೆ ಎಲ್ಲಿ ಕ್ಲೀನ್ ಫಾರ್ಮ್ ಮಾಡಿರ್ತೀವಿ ಮತ್ತು ಎಲ್ಲಿ ಕ್ಲೀನ್ ಇರುತ್ತೆ ಅಲ್ಲೇನಾಗುತ್ತೆ ಭೂಮಿ ಬಾಯಿ ಬಿಟ್ಬಿಟ್ಟು ನೋಡಿ ಮೇಲು ಕೂಟಾಯ್ತದೆ ನೋಡಿ ಇಡೀ ನಮ್ಮ ಇಂಡಿಯಾ ದೇಶದಲ್ಲಿ ನೂರಕ್ಕೆ ಎಪ್ಪತ್ತು ಬಾಲ್ ತಡಕತ್ತು ನೋಡಿ ಇಲ್ಲಿ ನಮ್ಮ ಭೂಮಿನಲ್ಲಿ ಒಳಗಡೆ ಇಷ್ಟೊಂದು ತ್ಯವ ಇದೆ ಅಂತ ನೀವೇ ನೋಡ್ಬೋದು ನೋಡಿ ನೋಡಿ ಇಲ್ಲಿ ನೋಡಿ ಬನ್ನಿ ಮೇಡಮ್ ಅವರು ನೋಡಿ ಹಾ ನೋಡಿ ಇದೇನು ನಾವು ಮಲ್ಚಿಂಗ್ ಮಾಡಿದಷ್ಟು ಹ್ಯೂಮಸ್ ಇದೆ ನೋಡಿ ಇಲ್ಲಿ ಒಂದು ಕೆ ಜಿ ಹ್ಯೂಮಸ್ ನಾವು ರೆಡಿ ಮಾಡಿದ್ರೆ ಆರು ಲೀಟರ್ ನೀರನ್ನು ವಾತಾವರಣದಲ್ಲಿ ಎಳಕತ್ತೆ ನೋಡಿ ಇಲ್ಲಿ ಕೆಪಿರಲ್ಲಿ ಫೋರ್ಸ್ ಅಂತ ಅಂದ್ವಲ್ಲ ಅವಾಗ ಅದು ಇಬ್ಬನಿ ಹೋಗುತ್ತಲ್ಲ ಈ ಕೆಳಗಡೆಯಿಂದ ಇಬ್ಬನಿ ಹೋಗೋದು ನೋಡಿ ಚಳಿ ಅವಾಗ ಸ್ಟಾರ್ಟ್ ಆಗೋದು ಈಗ ನೋಡಿ ಆ ಎಲ್ಲ ಮಾಧ್ಯಮ ನೋಡಿ ಅದು ಯಾವುದು ಪೊದೆ ಆಕಾರ ಹಾ ಪೊದೆ ಗುಂಪಳ ಬನ್ನಿ ನೋಡಿ ಈ ನಾಲ್ಕು ಕೆಲಸ ಮಾಡಿದ್ರೆ ನೀವು ಬೆಳೆ ನೋಡ್ಬೋದು ಒಂದು ನೋಡಿ ಇದು ಇನ್ನೊಂದು ನೋಡಿ ಈ ನೈಸರ್ಗಿಕ ಕೃಷಿನಲ್ಲಿ ಒಂದನೇದು ಉಳುಮೆ ಇಲ್ಲ ಎರಡನೇದು ನೀರು ಕೇವಲ ಇಪ್ಪತ್ತು ಪರ್ಸೆಂಟು ಯಾವಾಗ ಸಸಿನಲ್ಲಿ ಬೆಳೀತಾ ಬೆಳೀತಾ ನೀರು ಬೇಕಾಗಿರೋಲ್ಲ ಮತ್ತು ಆಳಿನ ಕೆಲಸ ಟೆನ್ ಪರ್ಸೆಂಟು ಮತ್ತು ಯಾವುದೇ ರಾಸಾಯನಿಕ ಇಲ್ಲ ಯಾವುದೇ ಔಷಧಿ ಇಲ್ಲ ಏನಂದ್ರೆ ಏನೂ ಇಲ್ಲ ಇಲ್ಲಿ ಬೇಕಾಗಿರೋದು ಬಂಡವಾಳ ಅಂತ ಒಂದೇ ಒಂದು ನಾಟ್ಯಸ್ಸು ಆದರೆ ಇಲ್ಲಿ ತಿಳ್ಕೊಬೇಕಾಗಿರೋದು ಮೂರು ಒಂದನೇದು ಜ್ಞಾನ ಎರಡನೇದು ವಿಜ್ಞಾನ ಮೂರನೇದು ಅಜ್ಞಾನ ಫಸ್ಟ್ ಈಗ ತೋಟ ನೋಡಿ ಅದರ ಬಗ್ಗೆ ಆಮೇಲೆ ಹೇಳ್ತೀನಿ ಹಾ ಇಲ್ಲಿ ನೋಡಿ ನೋಡಿದ್ರಲ್ವಾ ಹಾ ಬನ್ನಿ ಇಲ್ಲಿ ಈಗ ನೋಡಿ ಬಾ ಬಹಳ ಗುಣ ನೋಡಿ ಬನ್ನಿ ನೋಡಿ ಬನ್ನಿ ನೋಡಲ್ಲಿ ಇಲ್ಲಿ ಕಳಿ ಹ್ಮ್ ಬನ್ನಿ ಬನ್ನಿ ಮೇಡಮ್

ಇದು ಸತ್ಯ ಫಾರ್ಮಿಂಗ್ ಅಲ್ಲಿ ಎಲ್ಲಾ ತರನು ಇರುತ್ತೆ ಇಲ್ಲ ನಮ್ ತಪ್ಪು ಅಲ್ಲ ಎಲ್ಲವೂ ಹಿಂಗೆ ಬರ್ತದ ನಾನ್ ತಪ್ಪ್ ಮಾಡಿರೋದ್ನ ಅಲ್ಲಿ ಒಂದ್ ಚಕ್ರ ಪಂಚರ್ ಮಾಡೋನ್ ಇದ್ದಾಗ ಅದನ್ನ ತಿಳ್ಕೊಂಡ್ ಮಾಡ್ಬೇಕ್ ಗೃಹ ಒಂದು ಮೂವತ್ತ್ ಕೆಜಿ ಇದೆ ಇದು ಹಯ್ ಹಾಯ್ ಯಾವ ಮೂವತ್ತ ಕೆಜಿ ಅಂದ್ರಿ ಐವತ್ ಕೆಜಿ ಮೇಲ್ ಬರ್ತ ಬರುತ್ತೆ ನೋಡ್ರಿ ಎಷ್ಟ ಉದ್ದ ಇದೆ ನೋಡ್ರಿ ತಗೊಂಡಿ ದಂಡಾಕಿಡಿದೆ ನೋಡ್ರಿ ಯಾಕ್ ಗಳ ಕಟ್ಟಿದನ ಯಾ ಏನು ಇಲ್ಲ ಏನೂ ಇಲ್ಲ ಆದ್ರೆ ಇದೊಂದೇ ಇದ್ದ ಬಿಡಿಲಿ ಅಡ್ಕೆ ಎಲ್ಲಾ ಕೂದ್ ನಿಂತವ್ರೆ ಇಲ್ಲಿ ಒಂದ್ ಅಡ್ಕೆ ಕುಯ್ದಾಗಿರ್ ನೀವು ಮನೆನೆ ಒಂದ್ ಎಂಟ್ ತಿನ್ದಲ್ಲಿ ಬಂದ್ಬಿಟ್ಟಿದೀರ ಕುಡಿ ಎಲ್ಲಾ ಅಡ್ಕೆ ಕುಂದವ್ರೆ ತುಂಬ ಮೇಕ್ ಅವ ನೋಡ್ರಿ ಅಡ್ಕೆ ಯಾಕೆ ನೋಡ್ರಿ ನೀರಾ ನೋಡ್ರಿ ನೀರಲ್ಲಾ ತೇವಾಂಶ ಒಳಗಡೆ ತೇವಾಂಶ ಇಲ್ಲಿ ತೇವಾಂಶನೇ ಮುಖ್ಯ ಕಾಡಿಗೆ ಯಾರ್ ನೀರ್ ಕುಟ್ಟಿದ್ರು ಏನಪ್ಪಾ ಅಂದ್ರೆ ಕಾಡಲ್ಲಿ ನೀರ್ ಕುಡಿಲಿ ಇದನ್ನೇ ಪಳಕರಿ ಎಳ್ತಾಯಿರೋದು ಮನ್ವರ್ಕೆ ಮಾಡ್ಕೋಬೇಕು

ಇದೊಂದು ಒಂದು ಅಕ್ಕಿ ತಿಂದದಷ್ಟೇ ಇದು ರಿಯಾಲಿಟಿ ನಾವು ಅದನ್ನೇ ಹೇಳುದು ಯೂಟೂಬಲ್ಲೇ ರಿಯಾಲಿಟಿ ತೋರಿಸು ಅಂದ್ರೆ ಸಾವಯವ ಅಂತ ಹೋಗಿ ಹೇಳಿದ್ರು ಕಾಪಾ ಬರೋಲ್ಲ ನಮ್ಗೆ ಆ ಮೇಡಮ್ ನಾ ಬುಟ್ಟೆ ಬಿಡ್ತೀನಿ ಅಂತ ಬಿಟ್ಟು ಬಿಡಿ ಅದ್ಗ್ಯಾಕ್ ಹೋಗ್ರಿ ನೀವು ಆರಾಮ ಬಿಡ್ಕಿರ್ಗಿ ಅಂತ ಅವನ್ ತೆಗ್ಯಾಕ್ ಹೋಗರಿ ಎಡಿಟ್ ಮಾಡೋಂತಕ ನಿಮ್ಮ ಇದ್ರೆ ಹೋಗಿ ಇಂಥ ಬಣ ಬೆಳಿ ನೀವು ಫೇಮಸ್ ಆಗಿಬಿಡ್ತೀನಿ ಇಲ್ಲಿ ಬಿಡ್ದವ್ರೆ ನೀವು ಕಾಳು ಅಂದಿ ಅನ್ಬಕ ಬೇಡ ನೋಡಿ ಇಲ್ಲಿ ಅವನು ದುಡ್ಡು ಕೊಡ್ತಾನೆ ಮೇಡಮ್ ದುಶ್ಮನ್ ದುಸ್ಮನ್ ಕಾ ಹ್ಯಾ ದುಸ್ಮನ್ ಬಗಲ್ಮೆ ಹೇ ನಾವು ಕಂಪ್ನಿ ಇಪ್ಪತ್ತು ಸಾವಿರ ಸಂಬಳ ಕೊಡ್ತೇನೆ ಅಂದ್ಬಿಟ್ಟು ನಾನು ಹೇಳಿದೆ ಕೇಳೋದು ಹೇಳುದು ನಾನೇ ಕೊಡಬ ನಿಮ್ಮ ರೈತರು ಅಲ್ಲ ನೀವು ರೈತರಾಗಿ ನೋಡಿ ಇಲ್ಲಿ ಆಮೇಲೆ ಏನು ಹೇಳ್ತಾರೆ ಅದನ್ನ ಇತ್ತೀನ ಇದನ್ನ ಹಾಕ್ತೀನಿ ಕತ್ತೋ ಎಲ್ಲಿ ತಿಂತಿದ್ದೋ ನೀವು ನಿಮ್ಗೆ ಒಬ್ರೆ ಬರೀ ನಿಮ್ಮ ಕಾರ್ ತಗೊಂಡು ಬೇಜಾರಾಗುತ್ತೆ ಮೂರು ಜನ ಇರುತ್ತೆ ಖುಷಿ ಖುಷಿಯಾಗಿದ್ದೀರಿ ಹಾಲ ಮನನು ನೋಡ್ತೀರಿ ದನನು ನೋಡ್ತರಿ ಈಗ ಅನ್ನನೆ ಬೇಡ ನಿಮ್ಗೆ ಹೌದು ಒಬ್ರ ಹಂಗ ಇಲ್ಲಿ ನೋಡಿ ಏನಾಗಿದೆ ಏಕ ಬೆಳೆ ಪದ್ಧತಿನ ಮಾಡ್ಬಿಟ್ಟು ಬರೀ ರೋಗ ನೀವು ಎಲ್ಲ ಬರ್ತದೆ ಇದು ಬಾಳೆ ಕ್ರಾಪು ಅದೇ ನಿಮಗೆ ಹಾಂ ಸಾರಿ ನೀವು ವಿಡಿಯೋ ಮಾಡಬೇಕಾದ್ರೆ ವಿಚಾರ ತುಂಬ ಇದೆ ನೀವು ಅವರೆಲ್ಲ ಮಾಡೋರಲ್ಲ ಒಂದೊಂದು ಐಟಮ್ ಮಾಡ್ಬೇಕಷ್ಟೆ ಇಲ್ಲಿ ನಾವು ನಿಮಗೆ ಈಗ ನಮಗೆ ನಾನು ನಿಮ್ಮ ಐದು ನಿಮಿಷಕ್ಕೆ ಯಾವ್ಯಾವ ವಿಚಾರ ಏನು ಮೇಯ್ನಾಗಿ ಮಾತಾಡೋಕ್ಕೆ ಈಗ ಆಗಿ ಮಾತಾಡ್ಬಿಟ್ರೆ ಏನಂತ ಮಾತಾಡಣೆ ಏನು ಇಪ್ಪತ್ತು ಲಕ್ಷ ಬಂದಿದೆ ಅಂತ ಹೇಳಣ ಅಂತ ಹೇಳ್ಬೇಕು ಇದು ಇವಾಗ ಕೆಲವರು ಏನ್ ಹೇಳ್ತಾರೆ ಎಲ್ಲ ಡಾಫ್ಟ್ ಮಾಡ್ಬಿಡ್ಬೇಕು ಡಾಫ್ಟ್ ಮಾಡ್ಬಿಡುತ್ತೆ ಇದನ್ ಇದೆಲ್ಲ ಇದು ಬೇಸಾಯ ಇದನ್ನೇ ನೀವು ಏನಂದ್ರೆ ಇದನ್ನ ಅಂದ್ರೆ ಎಲ್ಲವನ್ನು ತಿಳಿಸ್ಬೇಕು ಈಗ ನಿಮ್ಗೆ ಹೆಂಗೆ ಈಗ ಈಗ ನಾಲ್ಕು ಮಾತಲ್ಲಿ ಹಿಂಗ ಮಾಡ್ಬಿಟ್ಟು ಹಿಂಗ ಮಾಡ್ಬಿಟ್ಟು ಬದ್ಬಿಟ್ರೆ ಅಂತಂದ್ರೆ ಅದು ನಡೀದಿಲ್ಲ ಕಲ್ತೆ ನೋಡಿ ನೋಡಿ ಇದ್ರದ ಒಂದು ಕಾಲು ಗಂಟೆ ಆಯ್ತು ಹೇಳು ಹೇಳೋ ನೀ ನೋಡಿ ಇದು ಯಾಕೆಂದ್ರೆ ಶತ್ರು ಕೀಟ ಮಿತ್ರ ಕೀಟ ಇದು ರಾಜರ ಕೋಟೆ ಇದ್ದಾಗೆ ಇದು ಇಲ್ಲಿ ಇಲ್ಲೇನಪ್ಪಾ ಅಂದ್ರೆ ನಾವು ಒಣಗೋಡೆ ಯಾಕೆಂದ್ರೆ ಜೂನ್ ಜುಲೈನಲ್ಲಿ ಹಾದ್ರಿ ಗಾಳಿ ಅಂತ ಬರ್ತದೆ ನೋಡಿ ಇವಿಕ್ರಿಯೆಂಕಟವ್ರೆ ಅಂದ್ರೆ ಹೌದು ಆ ಗಾಳಿನ ಕೆಟ್ಟ ಗಾಳಿ ಅದು ಅದನ್ನ ತಡಿಬೇಕು ಅಂದ್ರೆ ನೋಡಿ ಈ ಮರಗಳ ಇಲ್ಲಿ ಒನಗೋಡೆ ಇಲ್ಲೇನಾಗತ್ತೆ ಇದು ರಾಜರ ಕೋಟೆ ಇದ್ದಾಗೆ ನೋಡಿ ಅಲ್ಲಿ ಶತ್ರು ಬಂದ್ರೆ ಇಲ್ಲಿ ಮಿತ್ರ ಇಲ್ಲಿ ಇರ್ತದೆ ಹೋಗಿ ಅಟ್ಯಾಕ್ ಮಾಡ್ತದೆ ಇದು ಸೈನ್ಸ್ ಅದಕ್ಕೆ ಏನ್ ಮಾಡಿದ್ರಿ ನೋಡಿ ನಾವೇನಪ್ಪಾ ಅಂತಂದ್ರೆ ನೋಡಿ ಇಲ್ಲಿ ಬೆಲೆ ಬಾಳುವ ಮರಗಳು ಮರಗಳುಾಕಿವಿ ಇದು ನೋಡಿ ಹಿಂದೆ ಬ್ಯಾಂಕಲ್ಲೆಲ್ಲ ದುಡ್ಡು ಮಾಡ್ಬೋದು ನೋಡಿ ಇಲ್ಲಿ ದುಡ್ಡು ಮಾಡ್ಬೋದು ನೋಡಿರಿ ಒಂದು ಮರ ಎಷ್ಟೇ ಹೇಳಿ ಚೀಕ ಮರಗಳು ಒಂದೊಂದು ಮರ ಐದರಿಂದ ಹತ್ತು ಲಕ್ಷ ಇವಾಗಲೇ ಅಲ್ಲ ಯಾವಾಗ ಹೇಳ್ಯಾವ ನೂರು ನೂರು ವರ್ಷ ಬೇಕು ಇವಕ್ಕೆ ಒಂದು ಐವತ್ತು ವರ್ಷ ಹೋದ್ರೆ ಒಂದು ಲಕ್ಷ ಒಂದು ರೂಪಾಯಿ ಹೋಯ್ತವೆ ಈಗ ನೀವೇ ಕೊಟ್ಟು ತಕೋರೆಲ್ಲ ಇಲ್ವಾ ಅದಕ್ಕೆ ಇದು ಡಿಪಾಸಿಟ್ಟು ಬ್ಯಾಂಕಲ್ಲಿ ಇಡಬೇಡಿ ಎಲ್ಲ ಎತ್ಕೊ ಹೋಯ್ತಾವ್ರೆ ನೀವು ಅಷ್ಟೇ ಏನು ವಿದ್ಯಾವಂತರೇನು ಕಿಲಾಡಿಯ ಅದು ಯಾವನ ಮೊನ್ನೆ ಏನು ಮಾಡವನೇ ಇಪ್ಪತ್ತೈದು ಸಾವಿರಕ್ಕೆ ಐವತ್ತು ಸಾವಿರ ಕೊಟ್ಬಿಟ್ಟವನ ಏನು ಎಲ್ಲ ತಗೋ ಕೊಟ್ಟವೆ ಹಾಗೆ ಅದ್ರ ಬದಲು ಮರ ನೆಡಿ ಮರ ನೆಟ್ಟರೆ ಆಯ್ತದ ಗೊತ್ತಾ ಗ್ಲೋಬಲ್ ವಾರ್ಮಿಂಗ್ನ ನೀವು ಅವಾಗ ಗುಣ ಕಂಟ್ರೋಲ್ ಮಾಡಬೇಕು ಅಂದರೆ ಕಾರ್ಬನ್ನ ಹಿಡ್ದಿಡಬೇಕು ಅಂದ್ರೇನು ಹೇಳಿ ಮರ ಗಿಡ ಅದಕ್ಕೇನೆ ಕಾಡು ಬೆಳೆಸ್ಬೇಕು ಅಂತ ಹೇಳಿರೋದು ಒಂದು ಮರ ಎಂಬತ್ತು ಸಾವಿರ ಲೀಟ್ರ್ ನೀರನ್ನು ಹಿಡ್ಕೊಳ್ಳೋದು ಹೇಳ್ಕತದ ಮಳೆ ಬರ್ಸುತ್ತೆ ಅಂಥ ಮರನ ಅಭಿವೃದ್ಧಿ ಹೆಸರಲ್ಲಿ ಬೆಂಗಳೂರಿಂದ ಮೈಸೂರಿಗೆ ಅರ್ಧ ಗಂಟೆಗೆ ಹೋಗೋಕೆ ಕಡಿಸ್ಬಿಟ್ರಲ್ಲ ನೀವೆಲ್ಲ ವಿದ್ಯಾವಂತರ ಕಡಿಬೋದಿತ್ತದಾನೆ ನನ್ನೂ ಸೇರಿ ಆದರೆ ನೋಡಿ ಹೋದರೆ ಗಂಟೆ ಹೋಯ್ತಾರೆ ಮೇಕೆ ಸ್ಪೀಡಲ್ಲಿ ಬರ್ತಾ ಇರೋದು ಬೇಕಾಗಿತ್ತ ನಮ್ಗೆ ಅದು ಬೇಕಾಗಿತ್ತ ಅಂತ ಇಲ್ಲ ಇದನ್ನ ಅಭಿವೃದ್ಧಿ ಅಂತ ಹೇಳ್ಕತ್ತಾವರಲ್ಲ ಅವರು ಅವರೇ ಹೇಳ್ಕೋಬೇಕು ಅವ್ರ ಅಭಿವೃದ್ಧಿ ಅಂದ್ರೇನು ಹೊಟ್ಟೆಗೆ ವಿಷ ಮುಕ್ತ ಆರನೇ ಇಲ್ಲ ಅದರಿಂದ ಹೇಗಿದೆ ನೋಡಿ ಇದು ಅಭಿವೃದ್ಧಿ ನೋಡಿ ಇಲ್ಲಿ ನಗನ್ ಮಾಡಿದೀವಿ ನೋಡಿ ಒಬ್ಬ ಹಾಕಿದ್ವಿ ಇದು ಅಭಿವೃದ್ಧಿ ಅಂತಂದ್ರೆ ನೋಡಿ ಏನಂತ ಹೇಳ್ತಾರೆ ಕೇಳಿರ್ಬೋದು ಈಗ ಹೊಸ್ದಾಗಿ ಎಲ್ಲ ಅಫೀಸಿಯಲ್ಗಳು ಬರ್ತಾ ಇರೋದು ಆರಂಭ ಮಾಡೋಕ್ಕೆ ಹೌದು ಅವ್ರು ಏನು ಕ್ರಿಯೇಟ್ ಮಾಡ್ತಾರೆ ನೋಡ್ರಿ ಆ ರೀತಿರು ಮಾನ್ ಕಿತ್ತೂರು ಆ ಊರ್ನೂರು ಏನು ರೀ ಹಳ್ಳಿಗೆ ಜಮೀನ್ ಜಮೀನು ತಗೊಬಿಟ್ಟು ಏನು ನಿಮ್ಮ ಜಮೀನು ಸಿಕ್ಕಾರ ಇಲ್ಲ ಇನ್ನೇನಾರ ಮಾಡ್ಕೊಂಡಿದ್ದಾರ ಮಂತ್ವೆ ಇನ್ನೋ ಬಂತು ಜಮೀನು ತಕೊಟ್ಟವ್ರೆ ನಿಮ್ಮ ತಗ ಜೈಯ್ತಾವ್ರೆ ಆದರೆ ಕ್ರಿಯೇಟ್ ಮಾಡೋದೇನಂತ ಯೂನಿವರ್ಸಿಟಿ ಅವರು ನಿಮ್ಮ ಜಮೀನ್ಗೆ ನುಗ್ಗಿ ಬಿಡ್ತಾರೆ ಎಲ್ಲ ಗೊರ್ಕೋಗ್ತಾರೆ ಏನ್ಬಿಟ್ಟು ನಿಮ್ಗೆ ಏನು ಮಾಡ್ತಾರೆ ಫಸ್ಟು ಫೆನ್ಸಿಂಗ್ ಹಾಕಿ ಯಾವ ಫೆನ್ಸಿಂಗ್ ಹಾಕಿ ಕಲ್ಲು ತಂತಿ ಸೋಲಾರ್ ಆಮೇಲೆ ಏನು ಮಾಡಿ ಆಮೇಲೆ ತಂತಿ ನುಡಿ ಎಲ್ಲ ಬಜೆಟು ದುಡ್ಡು ದುಡ್ಡುಗೆ ಎದರ್ತಬೇಡಿ ನಾವೇ ಕೊಡ್ತೀವಿ ಬರ್ಸ್ಕೊಂಡು ಹಂಗೆ ಕೇಳಿ ನೋಡಿ ಹಂಗೆ ಯಾರಿಗೂ ಜಮೀನು ಇರೋದ್ರಿಂದ ಜಮೀನ್ ಮೇಲೆ ಸಾಲ ಕೊಡ್ತಾರೆ ನೋಡಿ ಸಾಲ ತಕೊಂಡು ಜಮೀನು ಮಾಡಿ ಕಟ್ತಾ ಹೋದ್ರೆ ಹರಾಜು ಮಾಡ್ತಾರೆ ಆದ್ರೆ ಇಲ್ಲಿ ಪಾಳಕರ್ ಏನ್ ಮಾಡಿ ಜೀರೋ ಬಜೆಟ್ ಸರ್ ನೋಡಿ ಇದು ಜೀರೋ ಬಜೆಟ್ ನೋಡಿ ಇದು ಸುಮ್ಮನೆ ಅಲ್ಲ ನಮ್ಗೆ